ರಾಜ್ಯದಲ್ಲಿ ನಾಳೆಯಿಂದ ಜನಸಾಮಾನ್ಯರಿಗೆ ದುಬಾರಿ ದುನಿಯಾ ಆರಂಭ ಆಗತ್ತೆ. ರಾಜ್ಯ ಸರ್ಕಾರ ಬೆಲೆ ಏರಿಕೆ ಮಾಡಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜನರ ಜೇಬು ಸುಡೋದಕ್ಕೆ ಅಂತ ಹಾಲು ಮೊಸರು ರೆಡಿಯಾಗಿ ಕೂತಿದೆ. ರಾಜ್ಯದಲ್ಲಿ ನಾಳೆಯಿಂದ ದುಬಾರಿ ದುನಿಯಾ ಆರಂಭವಾಗತ್ತೆ. ಹಾಲು ಮೊಸರು ಹಾಗೂ ಹಾಲಿನ ಉತ್ಪನ್ನಗಳು ಎಲ್ಲವೂ ಕೂಡ ಜನರ ಜೇಬು ಸುಡುತ್ತೆ. ₹4 ಏರಿಕೆಯಾಗಿರುವಂಥದ್ದು ನಾಳೆಯಿಂದ ಜಾರಿಗೆ ಬರುತ್ತೆ. ಹೋಟೆಲ್ಗಳಲ್ಲಿ ಕಾಫಿ, ಟೀ ಬೆಲೆ ಕೂಡ ಏರಿಕೆಯಾಗುವಂತಹ ಸಾಧ್ಯತೆ ಇದೆ. ಇನ್ನು ಕರೆಂಟ್ ಕೂಡ ಪ್ರತಿ ಯೂನಿಟ್ಗೆ ₹3 ಹೆಚ್ಚಳ ಮಾಡಲಾಗಿದೆ. ನಾಳೆಯಿಂದಲೇ ಟೋಲ್ ದರ ಕೂಡ ಏರಿಕೆ ಆಗತ್ತೆ. ಹೊಸ ವಾಹನ ಖರೀದಿ ಮಾಡೋದಕ್ಕೆ ನಾಳೆಯಿಂದಲೇ ಸೆಸ್ ಕೂಡ ಹಾಕಲಾಗತ್ತೆ. ಇನ್ನು ನಾಳೆಯಿಂದ ಖರೀದಿ ಮಾಡುವಂತಹ ವಾಹನಗಳ ಬೆಲೆ 3% 4% ಪಟ್ಟು ಹೆಚ್ಚಳ ಆಗತ್ತೆ. ವಾಹನಗಳ ಬೆಲೆ ಕೂಡ ಹೆಚ್ಚಳ ಆಗುವಂತಹ ಸಾಧ್ಯತೆ ಇದೆ. 3%ನಿಂದ 4%ನಷ್ಟು ಏರಿಕೆಯಾಗುವಂತಹ ಸಾಧ್ಯತೆ ಇದೆ. ಹೀಗಾಗಿ ನಾಳೆಯಿಂದ ಜನರ ಜೇಬು ಸುಡೋದಕ್ಕೆ ಅಂತ ಸರ್ಕಾರ ರೆಡಿ ಆಗ್ತಾ ಇದೆ. ಹಲವಾರು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಕೇವಲ ಹಾಲು, ಹಾಲಿನ ಉತ್ಪನ್ನ ಮಾತ್ರ ಅಲ್ಲ, ಟೋಲ್ ದರ ಕೂಡ ಹೆಚ್ಚಳ ಆಗ್ತಾ ಇದೆ. ಎಲೆಕ್ಟ್ರಿಸಿಟಿ ಬಿಲ್ ಕೂಡ ಹೆಚ್ಚಳ ಆಗುತ್ತೆ. ಮತ್ತೊಂದೆಡೆ ವಾಹನ ಖರೀದಿ ಮಾಡಬೇಕು ಅಂದರೆ ಅದಕ್ಕೂ ಕೂಡ ಸೆಸ್ ಹಾಕಲಾಗತ್ತೆ. ಅದು ಕೂಡ 3% 4% ಏರಿಕೆಯಾಗತ್ತೆ. ಟೋಲ್ ದರ ಕೂಡ ಹೆಚ್ಚಳ ಆಗತ್ತೆ. ಹೀಗಾಗಿ ನಾಳೆಯಿಂದ ಜನರ ಜೇಬು ಸುಡೋದಕ್ಕೆ ಆರಂಭ ಆಗುತ್ತೆ. ನಾಳೆಯಿಂದ ರಾಜ್ಯದ ಜನತೆಗೆ ಬೆಲೆ ಏರಿಕೆಯ ಬಿಸಿ ತಟ್ಟತ್ತೆ. ಹಾಲು ಹಾಗೂ ಮೊಸರು ಪ್ರತಿ ಲೀಟರ್ಗೆ ₹4 ಏರಿಕೆ ಮಾಡಿತ್ತು ರಾಜ್ಯ ಸರ್ಕಾರ. ಹೀಗಾಗಿ ಹಾಲು, ಹಾಲಿನ ಉತ್ಪನ್ನ ಇದೆಲ್ಲದರ ಬೆಲೆ ಕೂಡ ಏರಿಕೆ ಆಗತ್ತೆ. ಮತ್ತೊಂದೆಡೆ ಹೋಟೆಲ್ಗಳಲ್ಲಿ ಕಾಫಿ, ಟೀಗಳ ಬೆಲೆ ಕೂಡ ಹೆಚ್ಚಳ ಆಗುವಂತಹ ಸಾಧ್ಯತೆ ಇದೆ. ಅದರಲ್ಲೂ ಕೂಡ ಏರಿಕೆ ಕಾಣುತ್ತೆ. ಮತ್ತೊಂದೆಡೆ ಕರೆಂಟ್ನಲ್ಲೂ ಕೂಡ ಪ್ರತಿ ಯೂನಿಟ್ಗೆ ₹3 ಹೆಚ್ಚಳ ಆಗತ್ತೆ. ಹೀಗಾಗಿ ತಿಂಗಳ ಒಂದು ಖರ್ಚೇನಾಗ್ತಾ ಇತ್ತು ಅದರಲ್ಲಿ ಮತ್ತಷ್ಟು ಏರಿಕೆಯಾಗತ್ತೆ. ಜನ ಬೆಲೆ ಏರಿಕೆಯಿಂದಾಗಿ ಹೈರಾಣಾಗುವಂತಹ ಸಾಧ್ಯತೆ ಇದೆ. ಇತ್ತ ಹೊಸ ವಾಹನ ಖರೀದಿ ಮಾಡಬೇಕು, ಹಬ್ಬ ಇದೆ. ಹಬ್ಬ ಇರೋದ್ರಿಂದಾಗಿ ಹೊಸ ವಾಹನಗಳನ್ನು ಖರೀದಿ ಮಾಡಬೇಕು ಅಂತ ಯಾರ್ಯಾರು ನಿರ್ಧಾರ ಮಾಡಿದ್ರು ಅವರು ಕೂಡ ವಾಹನಗಳನ್ನು ಖರೀದಿ ಮಾಡಬೇಕು ಅಂದರೆ ಇವತ್ತೇ. ನಾಳೆಯಿಂದ ಏನಾದರೂ ಹೊಸ ವಾಹನ ಖರೀದಿ ಮಾಡಿದ್ದೇ ಆದರೆ ಅದಕ್ಕೂ ಕೂಡ ರಾಜ್ಯ ಸರ್ಕಾರ ಸೆಸ್ ಹಾಕೋದಕ್ಕೆ ಅಂತ ನಿರ್ಧಾರ ಮಾಡಿತ್ತು. ಹೀಗಾಗಿ ವಾಹನಗಳ ಬೆಲೆ 3% 4% ಏರಿಕೆಯಾಗೋ ಸಾಧ್ಯತೆ ಇದೆ.
ಇನ್ನು ವಿದ್ಯುತ್ ಮಾಸಿಕ ಶುಲ್ಕ 20 ರೂಪಾಯಿ ಹೆಚ್ಚಳ ಆಗತ್ತೆ. ಇತ್ತ ಕಸಕ್ಕೂ ಕೂಡ, ಕಸ ಏನಾದರೂ ಹಾಕಬೇಕು ಅಂದರೆ ಅದಕ್ಕೂ ಕೂಡ ಸೆಸ್ ಸಂಗ್ರಹ ಮಾಡೋದಕ್ಕೆ ಅಂತ ಅಧಿಕಾರಿಗಳು ಹೊಸ ಬಜೆಟ್ ಕೂಡ ಜಾರಿ ಮಾಡಿದ್ದಾರೆ. ಹೀಗಾಗಿ ಪ್ರತಿಯೊಂದರಲ್ಲೂ ಕೂಡ ಜನರು ಬೆಲೆ ಏರಿಕೆಯ ಹೊರೆಯನ್ನು ಹೊರೋದಕ್ಕೆ ರೆಡಿ ಆಗಬೇಕಾಗತ್ತೆ. ಇನ್ನು ಮತ್ತೊಂದೆಡೆ ವಿಪಕ್ಷಗಳು ಕೂಡ ಸಾಕಷ್ಟು ಆರೋಪಗಳನ್ನು ಮಾಡ್ತಾ ಇದ್ವು. ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳಿದ್ರಿ, ಉಚಿತ ಯೋಜನೆಗಳು ಅಂತ ಹೇಳಿದ್ರಿ, ಮತ್ತೊಂದು ಕಡೆ ಜನರಿಂದ ಕಿತ್ಕೊಳ್ಳೋದಕ್ಕೆ ಮುಂದಾಗ್ತಾ ಇದ್ದೀರಿ ಅನ್ನುವಂತಹ ಒಂದು ಗಂಭೀರ ಆರೋಪ. ಈ ನಡುವೆ ರಾಜ್ಯ ಸರ್ಕಾರ ಈವರೆಗೂ ಹೆಚ್ಚಳ ಮಾಡಿಲ್ಲ. ಅದು ಎಲೆಕ್ಟ್ರಿಸಿಟಿ ಬಿಲ್ ಆಗಿರಬಹುದು ಅಥವಾ ಹಾಲಿನ ದರ ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮಲ್ಲಿ ಕಡಿಮೆ ಇದೆ ಅನ್ನುವಂತಹ ಒಂದು ವಿಚಾರ, ಇದನ್ನು ಸಬೂಬಾಗಿ ಹೇಳುವಂತಹ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಆದರೆ ಜನರಲ್ಲೂ ಕೂಡ ಇದು ಒಂದು ವಿರೋಧಕ್ಕೆ ಕಾರಣ ಆಗಬಹುದು, ಆಕ್ರೋಶಕ್ಕೆ ಕಾರಣ ಆಗುವಂತಹ ಸಾಧ್ಯತೆ ಇದೆ. ಯಾಕಂದರೆ ಒಂದೆರಡಲ್ಲ, ಹಾಲು, ಮೊಸರು, ಹಾಲಿನ ಉತ್ಪನ್ನ, ಇದರ ಜೊತೆ ಜೊತೆಗೆ ಟೋಲ್ ದರ, ಮತ್ತೊಂದೆಡೆ ಬೈಕ್ಗಳನ್ನು ಖರೀದಿ ಮಾಡಬೇಕಾ, ವಾಹನಗಳನ್ನು ಖರೀದಿ ಮಾಡಬೇಕಾ, ಅಲ್ಲೂ ಕೂಡ ಸೆಸ್ ಜಾರಿ ಮಾಡೋದಕ್ಕೆ ಅಂತ ಮುಂದಾಗಿತ್ತು, ಹೆಚ್ಚಳ ಮಾಡೋದಕ್ಕೆ. ಹೀಗಾಗಿ ಆ ವೆಹಿಕಲ್ಗಳ ಒಂದು ಬೆಲೆಯೂ ಕೂಡ 3% 4% ಏರಿಕೆಯಾಗತ್ತೆ. ಇನ್ನು ಮತ್ತೊಂದೆಡೆ ಕಸವನ್ನು ಸಂಗ್ರಹಣೆ ಮಾಡೋದಕ್ಕೂ ಕೂಡ ಸೆಸ್ ಹಾಕೋದಕ್ಕೆ ಅಂತ ಅಧಿಕಾರಿಗಳು ನಿರ್ಧಾರ ಮಾಡಿದ್ರು. ಇನ್ನು ಬಿಬಿಎಂಪಿಯ ಒಂದು ಹೊಸ ಬಜೆಟ್ ನಾಳೆಯಿಂದಲೇ ಜಾರಿಗೆ ಬರ್ತಾ ಇದೆ. ಹೀಗಾಗಿ ತೆರಿಗೆ ಸ್ಲ್ಯಾಬ್ನಲ್ಲಿ ವಿನಾಯಿತಿ ಕೊಡೋದಕ್ಕೆ TTD ಮಿತಿಯನ್ನ ಹೆಚ್ಚಳ ಮಾಡುವಂತಹ ಸಾಧ್ಯತೆ ಇದೆ ಅನ್ನೋ ಮಾತುಗಳು ಕೇಳಿಬರ್ತಾ ಇದೆ. ಇನ್ನು TTD ಎಷ್ಟರ ಮಟ್ಟಿಗೆ ಜನರಿಗೆ ನಿರಾಳತೆಯನ್ನು ಕೊಡುತ್ತೆ ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ. ತೆರಿಗೆ ಸ್ಲ್ಯಾಬ್ನಲ್ಲಿ ಎಷ್ಟರ ಮಟ್ಟಿಗೆ ವಿನಾಯಿತಿ ಸಿಗುತ್ತೆ, ವಿನಾಯಿತಿ ಮಿತಿ, ಅದನ್ನು ಕೂಡ ನೋಡಬೇಕಾಗತ್ತೆ. ಆದರೆ ಬೆಲೆ ಏರಿಕೆಯಿಂದ ಒಂದೆಡೆ ಹಬ್ಬದ ನಡುವೆ ಜನ ಈಗ ಬೆಲೆ ಏರಿಕೆಯ ಬಿಸಿಯನ್ನ ಎದುರಿಸೋದಕ್ಕೆ, ಆ ಹೊರೆಯನ್ನು ಹೊರೋದಕ್ಕೆ ಅಂತ ಸಿದ್ಧರಾಗಬೇಕಾಗತ್ತೆ. ಇನ್ನು ವಿಪಕ್ಷಗಳ ಒಂದು ಕೆಂಗಣ್ಣಿಗೂ ಕೂಡ ರಾಜ್ಯ ಸರ್ಕಾರ ಗುರಿಯಾಗುವಂತಹ ಸಾಧ್ಯತೆ ಇದೆ. ಇಡೀ ರಾಜ್ಯದಾದ್ಯಂತ ಪ್ರತಿಭಟನೆಗಳು ಕೂಡ ಹೆಚ್ಚಳ ಆಗುವಂತಹ ಸಾಧ್ಯತೆಗಳಿದೆ. ಇದೆಲ್ಲವನ್ನ ರಾಜ್ಯ ಸರ್ಕಾರ ಯಾವ ರೀತಿಯಾಗಿ ಮ್ಯಾನೇಜ್ ಮಾಡುತ್ತೆ ಅದನ್ನು ಕೂಡ ಕಾದು ನೋಡಬೇಕಾಗುತ್ತೆ. ಇನ್ನು ಹೋಟೆಲ್ಗೆ ಹೋಗಿ ಕಾಫಿ, ತಿಂಡಿ, ಟೀ ಅಂತ ಏನಾದರೂ ತೆಗೆದುಕೊಂಡ್ರೆ ಅಲ್ಲೂ ಕೂಡ ಹೆಚ್ಚಿನ ದರ ಪಾವತಿ ಮಾಡುವಂತಹ ಒಂದು ಪರಿಸ್ಥಿತಿ ಎದುರಾಗತ್ತೆ. ಯಾಕಂದ್ರೆ ಹಾಲು, ಮೊಸರು ಸಹಜವಾಗಿ ಪ್ರತಿಯೊಂದರಲ್ಲೂ ಕೂಡ ಬಳಕೆ ಆಗತ್ತೆ. ಹೀಗಾಗಿ ಹಾಲು ಮೊಸರಿನ ದರ ಹೆಚ್ಚಳ ಮಾಡಿರುವಂಥದ್ದು, ಹಾಲಿನ ಉತ್ಪನ್ನಗಳ ದರ ಹೆಚ್ಚಳವಾಗಿರುವಂಥದ್ದು, ಸಹಜವಾಗಿ ಹೋಟೆಲ್ಗಳಲ್ಲಿ ಕಾಫಿ ತಿಂಡಿಗಳ ಬೆಲೆ ಕೂಡ ಹೆಚ್ಚಳ ಆಗೋದಕ್ಕೆ ಸಾಧ್ಯವಾಗತ್ತೆ.
ಹೀಗಾಗಿ ಹೋಟೆಲ್ಗಳಲ್ಲೂ ಕೂಡ ದರ ಹೆಚ್ಚಳ ಆಗುವಂತಹ ಸಾಧ್ಯತೆ ಇದೆ ಅನ್ನೋ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದೆ.